ರೆಡಿನಾ? ಓಕೆ, ರೋಲ್. ಸರ್, ಕಿಟ್ಟಿ ಸರ್ ಪ್ರತಿ ಹೆಜ್ಜೆನಲ್ಲೂ ಸಾಥ್ ಕೊಡ್ತಾ ಇರ್ತೀರಿ. ಕಳೆದ ಬಾರಿ ಹೋಟೆಲ್ ಒಂದು ಇನಾಗ್ರೇಷನ್ ಪ್ರೀತಿಯಿಂದ ಬಂದಿರಿ, ಈಗ ಜಿಮ್ ಏನಾಗಿದೆ?
ಸೇಮ್ ರಿಪೀಟ್ ಟೆಲಿಕಾಸ್ಟ್ ಇರುತ್ತೆ. ನಾವು ಎಲ್ಲರೂ ಅವಾಗಿಂದನೂ ಒಂದು ಫ್ಯಾಮಿಲಿ ಇದ್ದಂಗೆ. ಸೊ ಕಿಟ್ಟಿ ಸರ್ ಅಂದ್ರೆ ನಮಗೆ ಒಂದು ಬುದ್ಧಿ ಬಂದಾಗಿಂದ, ಡಂಬಲ್ ಹಿಡ್ದಾಗಿಂದ ಅವರೇ ನಮಗೆ ಟ್ರೈನ್ ಮಾಡಿರೋದು. ಸೊ ಅವ್ರು ಎಷ್ಟು ಅಭಿವೃದ್ಧಿ ಆಗ್ತಾರೆ, ಎಷ್ಟು ಬೆಳೀತಾ ಇರ್ತಾರೆ. ಈಗ ಅವ್ರದ್ದೇ ಒಂದು ಬ್ರ್ಯಾಂಡ್ ಆಗಿದೆ ಮಸಲ್ ಪ್ಲಾನೆಟ್ ಅನ್ನೋದು. ಎಂಟೈರ್ ಕರ್ನಾಟಕದಲ್ಲಿ ಎಲ್ಲ ಕಡೆ ಒಂದು ದೊಡ್ಡ ಹೆಸರು. ಫ್ರಾಂಚೈಸ್ ಶುರು ಆಗಿದೆ. ಸೊ ಇದೇ ರೀತಿ ಇನ್ನೂ ಕರ್ನಾಟಕದಾದ್ಯಂತ ಆಗಲಿ, ಅವ್ರಿಗೆ ಅವ್ರ ನಾಲೆಜ್, ಅವ್ರ ವಿದ್ಯೆ ಏನಿದೆ ಎಲ್ಲರಿಗೂ ಯೂಸ್ ಆಗಲಿ. ನಮ್ಮ ಫಿಟ್ನೆಸ್ ಅಲ್ಲಿ ಅವ್ರ ಮೇಜರ್ ಇದಿದೆ. ಸೊ ಇದನ್ನ ಅಜಯ್ ಪ್ರೇಮ ಹೋಗ್ತಾರೆ, ನಾವೆಲ್ಲರೂ ಆಲ್ಮೋಸ್ಟ್ ಅವ್ರ ಇದನ್ನೇ ಸ್ಮಾರ್ಟ್ ಆಗಿ ಕಾಣೋದು ಅಂತ ಹೇಳ್ಬೋದು. ಸೊ ಒಳ್ಳೇದಾಗ್ಲಿ.
ಕಿಟ್ಟಿ ಅವ್ರು ಯಾವಾಗ ಜಿಮ್ ಓಪನ್ ಮಾಡ್ತಾರೆ
ರೆಸ್ಪಾನ್ಸ್ ಇರುತ್ತೆ. ಅವರು ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಹೇಳೋದು.
ಏನ್ ಹೇಳಿ, ತುಂಬಾ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಅವ್ರ ಜೊತೆ ಅಂತ ಹೇಳ್ಬೋದು. ಅಂದ್ರೆ ಸತ್ಯವಾದ ಮಾತೇನಂದ್ರೆ, ಎರಡು ವಿಷಯ ಅವ್ರಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸರ್ ನನ್ನ ಫ್ಯಾಮಿಲಿ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ, ಜಾಸ್ತಿ ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ. ಸೊ ಬೆಳಗಿನ ಜಾವ ಶುರು ಆದ್ರೆ ವಾಕು, ವರ್ಕೌಟ್ ಒಂದು 2-3 ಅವರ್ಸ್ ಇರುತ್ತೆ, ಈವ್ನಿಂಗ್ ಒಂದು 2 ಅವರ್ಸು. ಸೊ ಆಲ್ಮೋಸ್ಟ್ ಒಂದು ದಿನದಲ್ಲಿ 5 ಅವರ್ ಜೊತೆಲಿ ಇರ್ತೀವಿ. ರಿಲೇಶನ್ಶಿಪ್ ಬಗ್ಗೆ ಇನ್ನೇನು ಹೇಳೋದು, ಎಷ್ಟೋ ವರ್ಷದಿಂದಿದೆ, ಪರಸ್ಪರ ಗೌರವ ಇದೆ. ಆ್ಯಂಡ್ ನಮಗೋಸ್ಕರ ಅಷ್ಟು ಶ್ರಮ ಪಡ್ತಾರೆ ಅವರು. ಪ್ರೀತಿ ಅಷ್ಟೇ.
ಸರ್, ಅದು ಜಿಮ್ ಮತ್ತೆ ವರ್ಕೌಟ್ ವಿಚಾರದಲ್ಲಿ ಅವ್ರಿಗಿರುವಂತ ಶಿಸ್ತು ಮತ್ತೆ ಡೆಡಿಕೇಶನ್ ಮತ್ತೆ ಜೊತೆಗೆ ಯಾರು ಇರ್ತಾರೆ, ನಂಬ್ಕೊಂಡ್ ಬಂದಿರ್ತಾರೆ, ಅವ್ರಿಗೆಲ್ಲ ಟ್ರೈನ್ ಅಪ್ ಮಾಡುವಂತ ರೀತಿ ಅವರು.
ಅದನ್ನ ಮೆಚ್ಚಲೇಬೇಕು ಅವ್ರ ಬಗ್ಗೆ. ಯಾಕಂದ್ರೆ ಒಂದೇ ಒಂದಿನ ಅವ್ರು ಇವತ್ತವರೆಗೂ ಲೇಟಾಗಿ ಬಂದಿಲ್ಲ. ನಾವು ಒಂದ್ 5 ನಿಮಿಷ ಲೇಟ್ ಆಗ್ತೀವಿ ಹೊರ್ತು ಒಂದಿನ ಅವ್ರು ಲೇಟಾಗಿ ಬರಲ್ಲ. ಯಾವತ್ತೇ ಇದ್ರು ಆ ಕ್ಲಾಸ್ ಇರ್ಲಿ, ಆ ಒಂದು ಸಣ್ಣದಾಗಿ ಏನೋ ನಮ್ಗೊಂದು ಡಯಟ್ ಇದು ಮಾಡೋದಾಗ್ಲಿ, ಅವ್ರಿಗೆ ಎಷ್ಟು thanks ಹೇಳ್ಬೇಕು, ಅವ್ರ ಫ್ಯಾಮಿಲಿಗೆ ಅಷ್ಟೇ thanks ಹೇಳ್ಬೇಕು. ಪಾಪ ಅವ್ರ ಮನೇಲಿ ನಮ್ಗೆ ಎಷ್ಟೋ ಸಲ ಅಡುಗೆ ಮಾಡಿ ನಮ್ಮೆಲ್ಲರಿಗೂ ಊಟ ಎಲ್ಲ ಕಳಿಸ್ತಾರೆ ಅವರು. ಸೊ ಎಷ್ಟು thanks ಹೇಳಿದ್ರು ಸಾಲದು.
ನಿಮ್ ಫಿಟ್ನೆಸ್ ಫಾಲೋ ಮಾಡೋದೇ ಅವ್ರು ಹಾಗಾಗಿ ಹೇಗೆ ಟಾರ್ಚರ್ ಕೊಡ್ತಾರೆ ಹೇಗೆ ಸರ್?
ನಾನು ಅವ್ರಿಗೆ ರೇಗಿಸ್ತಾ ಇರ್ತೀನಿ ಯಾವಾಗಲೂ ಅವ್ರಿಗೆ, ಸರ್ ನಾನು ಚೆನ್ನಾಗಿದ್ದೀನಿ ಅಂದ್ರು ಜನ ನಿಮ್ಮಿಂದನೇ, ಚೆನ್ನಾಗಿಲ್ಲ ಅಂದ್ರು ನಿಮ್ಮಿಂದನೇ, ನೋಡ್ಕೊಳ್ಳಿ ಅಂತ. ಸೊ ಯಾವಾಗಾದ್ರು ಸ್ವಲ್ಪ ನಾವು ಬ್ಯುಸಿಯಾಗಿ ವರ್ಕೌಟ್ ಮಾಡ್ತಿಲ್ಲ ಅಂದ್ರೆ, ಸರ್ ನಂದೆಲ್ಲ ಪ್ರಾಬ್ಲಮ್ ನಿಮ್ದು ಅಂತೀನಿ. ನಾನು ಎಷ್ಟೇ ಬ್ಯುಸಿ ಇದ್ರು ನೀವು ಫಾಲೋ ಅಪ್ ಮಾಡಿ ಇನ್ನು ಅಂತ.
ಸರ್ ನಿಮ್ಮ
ಭಯಂಕರ ಸ್ಟ್ರಿಕ್ಟು. ನಾವು ಯಾವಾಗಲೂ ಬೈತಾ ಇರ್ತೀವಿ ನಾವು. ಅಂದ್ರೆ ಅವ್ರೇನು ಫುಡ್ ಹಾಳಾಗೋಗ್ಲಿ, ಅವ್ರಿಗೇನು ಬೇರೆ ಅಭ್ಯಾಸಗಳು ಇಲ್ಲ ಲೈಫಲ್ಲಿ. ನಾವು ಒಂದ್ಸಿನ ವೈಲ್ ಯಾರಿಗೂ ಏನು ಬಿಡೋದು ಇಲ್ಲ, ಆ ಥರ ಅವರು.
ಸರ್ ನಿಮ್ಮ ಪರ್ಟಿಕ್ಯುಲರ್ ಜಿಮ್ ವರ್ಕೌಟ್ ಹೇಗೆ ನಡೀತಿದೆ, ಈ ಪ್ರೊಸೆಸ್ ಹೇಗಿದೆ, ಮತ್ತೆ ಸಿನಿಮಾದ್ದು ರೆಡಿ ಆಗ್ತಿರೋದ್ರಿಂದ ಕಂಟಿನ್ಯೂ ಆಗಿದೆಯಾ ಹೇಗೆ?
ಸೇಮ್ ಯಾವಾಗಲೂ ಅಷ್ಟೇ, ಲಾಂಗ್ ಟರ್ಮ್ ನಾವು ಯಾವಾಗಲೂ ಲಾಂಗ್ ಟರ್ಮ್ ಯೋಚಿಸ್ತೀವಿ. ಸೊ ಲಾಂಗ್ ಟರ್ಮ್ ನೀವು ಪ್ಲ್ಯಾನ್ ಇಟ್ಟಾಗ ಯಾವುದು ನಿಮಗೆ ಡ್ರಾಸ್ಟಿಕ್ ಆಗಲ್ಲ. ಹೆಲ್ದಿಯಾಗಿ ಆರಾಮಾಗಿ ಊಟ ಮಾಡ್ಕೊಂಡು ಸ್ಲೋ ಆಗಿ ಮಾಡ್ಕೊಂಡು ಹೋಗ್ಬೋದು. ಸೊ ನಮ್ಮದು ಯಾವಾಗ
ಶೂಟಿಂಗ್ ಇರುವಾಗ ಹೇಗಿರುತ್ತೆ ವರ್ಕೌಟ್, ಶೂಟಿಂಗ್ ಇಲ್ಲದೆ ಇರಬೇಕಾದ್ರೆ ಹೇಗಿರುತ್ತೆ?
ಸೇಮ್ ಸರ್, ಶೂಟಿಂಗ್ ಇದ್ರೂ ನಾವು ಬೆಳಗ್ಗೆ ಬೇಗ ಏಳ್ತೀವಿ, ಬೇಗ ಎದ್ದು ವರ್ಕೌಟ್ ಮಾಡಲೇಬೇಕಾಗುತ್ತೆ. ಅದು ಶೂಟಿಂಗ್ ಇದ್ದಾಗಲೂ ಶೂಟಿಂಗ್ ಇದೆ ಅಂತ ನಾವು ರಿಲ್ಯಾಕ್ಸ್ ಆಗೋಕ್ಕಾಗಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ಬೇಕಲ್ವ ನೀಟಾಗಿ. ಸೊ ವರ್ಕೌಟ್ ಮಾಡ್ತಾನೆ ಇರಬೇಕು.
ಬಟ್ ನೀವು ಟ್ರಾವೆಲ್
ವರ್ಕೌಟ್ಗೆ ಇಲ್ಲೂ ಬರ್ಬೋದಾ ಸರ್ ಅಂತ?
ಹಾಂ,
ನೆಕ್ಸ್ಟ್ ದಿನಗಳು ಇಲ್ಲಿಗೂ ಬರ್ಬೋದಾ ವರ್ಕೌಟ್ಗೆ? ಹೇಗೆ
ಬರ್ಬೋದೇನೋ ನೋಡಬೇಕು. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲ ನಮ್ಮ ಹುಡುಗರೆಲ್ಲ, ತುಂಬ ಅಡ್ವಾನ್ಸ್ಡ್ ಆಗಿದೆ ಇದು ಅಂತ. ಸೊ ಯಾವಾಗಲಾದ್ರೂ ಮಧ್ಯದಲ್ಲಿ ಒಂದೆರಡು ದಿನ ಬಂದು ಮಾಡೋಣ ಅಂತ ಅನ್ಕೋತಾ ಇದ್ವಿ. ರಿಕವರಿ ಎಲ್ಲ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಾರೆ.
ಸರ್, ಕತ್ರಿಗುಪ್ಪೆ ಅಂತ ಅಂದ್ರೆ ನಿಮ್ಮ ಏರಿಯಾ.
ಸಿನಿಮಾಗೋಸ್ಕರ
ಸೊ ನೀವು ತುಂಬಾ ವರ್ಷಗಳಿಂದ ಇಲ್ಲೇ ಇದ್ದೀರಿ, ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಾ ಇವಾಗ ಇಲ್ಲೇ ಬಂದಿದ್ದೀರಾ?
ಹೌದು, ಇಲ್ಲ ಈಗಲೂ ನಮ್ಮ ಮನೆ ಇಲ್ಲೂ ಒಂದು ಮನೆ ಇದೆಯಲ್ಲ, ಸೊ ಇಲ್ಲೂ ಮನೆ ಇದೆ, ತಂಗಿ ಇಲ್ಲೇ ಹತ್ರದಲ್ಲಿದ್ದಾರೆ. ಆ್ಯಂಡ್ ಈ ಏರಿಯಾ ಎಲ್ಲ ನನಗೆ ತುಂಬ, ಎಷ್ಟೋ ವರ್ಷ ಆಗಿತ್ತು ಬಂದು, ಬಟ್ ಈ ಏರಿಯಾ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಇಲ್ಲೊಂದು ಜಿಮ್ ಆದಂಗೆ ಆಯಿತು.
ಟ್ರಾವೆಲ್ ಜಾಸ್ತಿ ಮಾಡ್ತಿರೋದು ಸಿನಿಮಾಗೋಸ್ಕರ ಟ್ರಾವೆಲ್ ಮಾಡ್ತಾ ಇದ್ದೀರಾ ಬೇರೆ ಬೇರೆ ಕಡೆ, ಹಾಗಾಗಿ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಸರ್ ವರ್ಕೌಟ್, ಜಿಮ್ಮು, fitness ಎಲ್ಲ?
ಏನಿಲ್ಲ, ಅವ್ರನ್ನೇ ಎತ್ತಕೊಂಡು ಹೋಗೋ ಜೊತೆಲಷ್ಟೇ. ಸೊ ಅವ್ರ ಫ್ಯಾಮಿಲಿಲೂ ಅವರು ನಮ್ಮ ಜೊತೆನೆ, ನಾವೆಷ್ಟು ದಿನ ದೂರ ಇರ್ತೀವೋ ಅವ್ರ ಮನೇಲೂ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ.
ಶೂಟಿಂಗ್ ಇದ್ದಾಗ ಶೂಟಿಂಗ್ ಶೆಡ್ಯೂಲ್ ಅದರಲ್ಲಿ ಸ್ವಲ್ಪ ಬಿಸಿ ಇರ್ತೀರ, ವರ್ಕೌಟ್ ಆ ಥರದ. ಸೊ KGF ಆದ ನಂತರ ಶೂಟಿಂಗ್ ಯಾವ್ದು ಇಲ್ಲ, ಸೊ ಬೇರೆ ಪ್ಲಾನಿಂಗ್ ಎಲ್ಲ ಇರ್ತೀರ, ಯಾವ ತರ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ, ಎಷ್ಟು ಮಿಸ್ ಮಾಡ್ಕೊತೀರಿ ಶೂಟಿಂಗ್, ಕ್ಯಾಮ್ರಾ ಎಲ್ಲ?
ಅಂದರೆ ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಶೂಟಿಂಗಲ್ಲಿ ಎಷ್ಟು ಬ್ಯುಸಿ ಇದೀನೋ ಅದಕ್ಕಿಂತ ಜಾಸ್ತಿ ಬ್ಯುಸಿ ಇದ್ದೀನಿ. ಕೆಲಸ ಇದು ಬೇರೆ ಥರ ನಡೀತಾ ಇದೆ. ಸೊ ಅದರಿಂದ ನನಗೇನು ಫ್ರೀಯಾಗಿ ಕೂತಿದ್ದೀನಿ ಅನ್ನೋದಂತೂ ಇಲ್ಲ. ಕೆಲಸ ಮಾಡಿ ಫ್ರೀ ಇದ್ರೆ ಮನೇಲಿ ಇರ್ತೀನಿ ಅಷ್ಟೇ, ಅಂದರೆ ಫ್ಯಾಮಿಲಿ ಜೊತೆ ಇರ್ತೀನಿ.
ಸರ್? ತುಂಬಾ ಒಳ್ಳೆ ದಿನ ಆಕ್ಚುಲ್ ಆಗಿ ಇವತ್ತು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಕೂಡ ಆಗಿದೆ.
ಅದಕ್ಕೆ ಬೇಗ ಬಿಟ್ಬಿಟ್ರೆ ನಾವು ಹೋಗಿ ಮನೇಲಿ ಸೆಲೆಬ್ರೇಷನ್ ಮಾಡ್ಕೋಬೋದು.
ಸರ್, ಏನ್ ಗೊತ್ತಾ, ಮೇಲ್ಕೋಟೆದೊಂದು ಪುಳಿಯೋಗರೆ ಇನ್ಸಿಡೆಂಟ್ ಇನ್ನೂ ನಮ್ಮ ಮೈಂಡಲ್ಲಿದೆ.
ಮೇಡಮ್ ಫೋಟೋ
ಆ ಎಲೆಕ್ಷನ್ ಕ್ಯಾಂಪೇನ್ ಟೈಮಲ್ಲಿ ಅವ್ರು ಬೇಡ ಅಂದಿದ್ದಕ್ಕೆ ನೀವು ತಿಂದಿಲ್ಲ. ಈಗಲೂ ಅದೇ ತರ ಸ್ಟ್ರಿಕ್ಟ್ ಆಗಿರುತ್ತಾ ಅಥವಾ ಒಂದು ಚೀಟು ಗೀಟು ಆ ಥರದ್ದೇನೋ ನಡೆಯುತ್ತಾ?
ನಾನು ಯಾವುದೇ ವಿಷಯದಲ್ಲೂ ಚೀಟ್ ಮಾಡಲ್ಲ, ನೆನಪಿಟ್ಕೊಂಬಿಡಿ. ಮಾಡ್ತೀವಿ ಅಂದ್ರೆ ಹೇಳ್ಬಿಟ್ಟೆ ಮಾಡ್ತೀವಿ.
ಸರ್, ರಾಕಿ ರೋಲ್ಗೋಸ್ಕರ ನಿಮ್ಮ ಬಾಡಿನ ಡಿಸೈನ್ ಮಾಡ್ಕೊಂಡಿದ್ರಿ, ಸೊ ಆಗ ಟಾಕ್ಸಿಸ್ಗೋಸ್ಕರ ಬೇರೆ ತರ ಡಿಸೈನ್ ಅಂದ್ರೆ ಬೇರೆ ಏನಾದ್ರು ಟ್ರೈ ಮಾಡ್ತಿದ್ರೆ ಹೇಗೆ ಸರ್?
ಈಗ ಅದ್ರ ಬಗ್ಗೆ ಅಫ್ಕೋರ್ಸ್ ಆ ಪಾತ್ರಕ್ಕೆ ಏನು ತಕ್ಕಂಗಿರುತ್ತೆ ಅದ್ರ ಥರ ಮಾಡ್ತಾ ಇರ್ತೀವಿ, ಅದ್ರದ್ದು ಏನು ಹೇಳೋದು ಇವಾಗ.
ಸ್ನೇಹಿತನಿಗೋಸ್ಕರ ಬಂದು ಜಿಮ್ ಇನಾಗ್ರೇಟ್ ಮಾಡ್ಕೊಟ್ಟಿದ್ದೀರಿ. ಸೊ ಲೈಫ್ ಪಾರ್ಟ್ನರ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಬೇರೆ, ಹೇಗಿತ್ತು ಸರ್ ಇವತ್ತೊಂದು ದಿನ?
ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾನು ಮಕ್ಕಳ ಜೊತೆ ಸ್ಕೂಲ್ಗೆ ಹತ್ರ ಹೋಗಿ ಕರ್ಕೊಂಬಂದು ಊಟ ಮಾಡಿ ಅದೊಂಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆಯಿತು. ಈಗ ನಾವು ಹೋಗ್ಬೇಕು, ಗೊತ್ತಿಲ್ಲದೆ ಹಾಕೊಂಡ್ಬಿಟ್ಟಿದ್ದಾರೆ ಇವರು ವ್ಯಾಲೆಂಟೈನ್ಸ್ ಡೇ ಅಂತ. ನಾನು ಗೊತ್ತಿಲ್ಲದೆ ಓಕೆ ಸರ್ ಅಂತ ಹೇಳ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು 14th Feb 14 ಇದು ಅಂತ. ಸೊ ಎನಿವೇಸ್ ಕೇಳಿ, ಎಲ್ಲರದು ಅದೇ ಇದಿರುತ್ತೆ.
ಕೊನೆದಾಗಿ ಟಾಕ್ಸಿಕ್ ಶೂಟಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಬೆಂಗಳೂರಲ್ಲಿ?
ಆದಷ್ಟು ಬೇಗ ಶುರು ಆಗುತ್ತೆ. ಅದು ಕೆಲಸಗಳು ಸ್ಟಾರ್ಟ್ ಆಗಿದೆ, ಬೇರೆ ಥರ ಪ್ರೀ ಪ್ರೊಡಕ್ಷನ್.
ಶಾರುಖ್ ಖಾನ್ ಅವರು ಕೂಡ ಬರ್ತಾರೆ ಕನ್ನಡಕ್ಕೆ, ಈ ತರದೆಲ್ಲ ಒಂದಷ್ಟು
ನಾನು ನಿಮ್ ಜೊತೆನೆ ನೋಡ್ತಾ ಇರ್ತೀನಿರಪ್ಪ, ನೀವೇ ಏನೇನೋ ವಾರಕ್ಕೊಂದು ಆಗ್ತಾ ಇರ್ತೀರಾ. ನಾನು ಆ ಸಿನಿಮಾ ಮಾಡ್ತಾ ಇದ್ದೀನಿ, ಈ ಸಿನಿಮಾ ಮಾಡ್ತಾ ಇದ್ದೀನಿ. ನಾನು ಹೇಳೋವರೆಗೂ ಸ್ವಲ್ಪ ತಾಳ್ಮೆಯಿಂದಿದ್ರೆ ನಿಮ್ಮೆಲ್ರಿಗೂ ಹೇಳ್ತೀನಿ.
ಸರ್, ಯಶ್ ಅವರು ಈಗ ನಮ್ಗೆ ಜಾಸ್ತಿ ಸಿಗಲ್ಲ, ಆದ್ರೆ ನಾವು ಏನೋ ಅನ್ಕೊಂಡಿರ್ತೀವಿ ಚೇಂಜ್ ಆಗಿದಾರೋ ಏನೋ ಅಂತ. ನೀವು ಯಾವತ್ತೂ ಚೇಂಜ್ ಆಗಿಲ್ಲ, ಅದೇ ಯಶ್, ಅದೇ ಅಜಯ್ ರಾಜ್ ಜೊತೆ ಹಂಗೆ ಕೂತಿದ್ದೀರಾ, ಅದೇ ಫ್ರೆಂಡ್ಸ್ ಜೊತೆ ಹಂಗೆ ಕೂತೀರಾ, ಹಾಗೆ ಇದ್ದೀರಾ.
ವ್ಯಕ್ತಿತ್ವ ಯಾವತ್ತೂ ಚೇಂಜ್ ಆಗಲ್ಲ.
ಚೇಂಜ್ ಆಗಲ್ಲ, ಅದು ನಮ್ಗೆ ತುಂಬಾ ಇಷ್ಟ ಆಯ್ತು ಸರ್.
ನಾವ್ ಏನಕ್ಕೆ ಚೇಂಜ್ ಆಗಿ ವಿಷಯ ಇಲ್ಲದೆ ಸುಮ್ಮನೆ ಏನ್ ಮಾತಾಡಕ್ ಸಿಗ್ಲಿ ನಿಮ್ಗೆ? ಏನೋ ವಿಷಯ ಇರಬೇಕು. ಈಗ ಒಂದು ಸಿನಿಮಾ ಏನೋ ಮಾಡಿದ್ಮೇಲೆ ಮಾತಾಡ್ಬೋದು. ನಾವು ಮಾಡೋ ಕೆಲಸದಲ್ಲೇ ಬ್ಯುಸಿ ಇದ್ದಾಗ ಸುಮ್ಮನೆ ಮಾತಾಡೋದ್ರಲ್ಲಿ ನಂಗೆ ನಂಬಿಕೆ ಇಲ್ಲ ಅಷ್ಟೇ. ಸುಮ್ಮನೆ ಬಂದು ಸಿಗೋದಕ್ಕಿಂತ ಏನೋ ರೀಸನ್ ಇರಬೇಕು, ಅಥವಾ ಮಾತಾಡೋಕೆ ಒಂದು ಏನೋ ಕಾರಣ ಇರ್ಬೇಕಲ್ವಾ? ಇಲ್ಲಾಂದ್ರೆ ಸುಮ್ಮನೆ ಏನ್ ಮಾತಾಡ್ತೀವಿ?
ಗೆಳೆತನ ವಿಚಾರದಲ್ಲಿ ಸರ್, ನಿಮ್ಗೂ ಆರಂಭದಿಂದ ಇಲ್ಲಿ ತನಕ ನಿಮ್ ಜೊತೆಗೆ ಯಾರಿದ್ರು ಎಲ್ಲರೂ ಹಾಗೆ ಇರ್ತಾರೆ, ಜೊತೆಗೆ ಇದ್ದಾರೆ, ಯಾರನ್ನೂ ಬಿಟ್ಕೊಡಲ್ಲ. ಆ ಗೆಳೆತನ ಅದು ನಿಮ್ಗೆ ಅಷ್ಟೊಂದು ಕಾಡೋದು ಯಾಕೆ ಅಂತ ಯಾರನ್ನೂ ಬಿಟ್ಕೊಡಲ್ಲ ಯಾವ ಕ್ಷಣ.
I think ಗೆಳೆತನ ಅನ್ನೋದು ಜೊತೆ ಜೊತೆಗೆ ಬೆಳಿಬೇಕು ಯಾವಾಗಲೂ. ನಾನು ನಂಬೋದೇನೆಂದ್ರೆ ಪ್ರೀತಿ ಇರುತ್ತೆ, ಬಟ್ ನೀವು ಜೊತೆಲೇ ಇದ್ದೀರಾ ಅಂದರೆ ಅವರು ಜೊತೆಲಿ ಬೆಳೀತಾ ಇರಬೇಕು. ಈಗ ಗೆಳೆತನ ಅನ್ನೋದು ನನ್ನ ಪ್ರಕಾರ ಒಂಥರ ಮ್ಯಾರಥಾನ್ ಓಡ್ದಂಗೆ. ಮ್ಯಾರಥಾನಲ್ಲಿ ಓಡ್ತಾ ಇರ್ತೀವಲ್ಲ, ಜೊತೆಲಿ ಓಡೋರು ಇರಬೇಕು. ಅವ್ರು ಸುಸ್ತಾಗ್ಬಿಟ್ಟು ನಿಂತ್ಕೊಬಿಟ್ರೆ ನಾವು ಎಳ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಆದ್ರಿಂದ ಜೊತೆಲಿರೋ ಸ್ನೇಹಿತರು ಆವಾಗ ಆವಾಗ ಜೊತೆಲೇ ಓಡೋ ಥರ ಆಗ್ತಾ ಇದ್ರೆ ಶಕ್ತಿಯಿಂದ ಅವರು ನಿಂತ್ಕೊಂಡ್ರೆ ನಾವೆಲ್ಲ ಖುಷಿಯಾಗಿ ಓಡ್ತಾ ಇರ್ಬೋದು, ಓಡ್ತಾ ಮಾತಾಡ್ಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ಎಲ್ಲರೂ ಹೊತ್ಕೊಂಡು ಹೋಗ್ಬೇಕಾಗುತ್ತೆ, ಕಷ್ಟ ಆಗುತ್ತೆ. ಆಮೇಲೆ ಬಿಟ್ಬಿಟ್ರು ಮುಂದೆ ಹೋಗ್ಬಿಟ್ರು ಅಂತಾರೆ, ಪ್ರಾಬ್ಲಮ್ ಅದಲ್ಲ. ಓಡಕ್ಕೆ ಅವ್ರಿಗೂ ಜೊತೆಲಿರ್ಬೇಕು. ಸೊ ಎಲ್ಲರೂ ಜೊತೆಲಿ ಬೆಳೆದಾಗ ಖುಷಿ ಅಷ್ಟೇ.
ಈಗಿನ ಕನ್ನಡ ಇಂಡಸ್ಟ್ರಿ ಬಗ್ಗೆ ಹೇಳೋದಾದ್ರೆ, ಬೆಳವಣಿಗೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ? ಯಶ್ ಸರ್ ಸಿನಿಮಾ ಬೇಕೇ ಬೇಕು ಅಂತ ಅಂತಿದ್ದಾರೆ ಥಿಯೇಟರ್ನವರು ಎಲ್ಲರೂ ಕೂಡ, ನಾವು ಕೂಡ ಎಲ್ಲರೂ ಕಾಯ್ತಾ ಇದೀವಿ.
ಹೌದಮ್ಮ, ನಾನು ನೋಡ್ತಾ ಇರ್ತೀನಿ. ಸತ್ಯ ಏನ್ ಗೊತ್ತಾ, ಯಶೊಬ್ಬರಿಂದ ಕನ್ನಡ ಚಿತ್ರರಂಗ ಅಲ್ಲ, ಕನ್ನಡ ಚಿತ್ರರಂಗಕ್ಕೆ ನಾನೊಂದು ಯಾವುದೋ ಒಂದು ಭಾಗದಲ್ಲಿ ಅಥವಾ ಯಾವುದೋ ಒಂದು ರೀತಿ ನನ್ನ ಕೆಲಸ ಮಾಡ್ಬೋದು. ನನ್ನ ಸೇವೆ ಏನು ಕನ್ನಡ ಚಿತ್ರರಂಗಕ್ಕೆ ಅಂತ ಯೋಚನೆ ಮಾಡಿದ್ರೆ, ಇಷ್ಟೆಲ್ಲ ಜನ ನಮಗೆ ಕೊಟ್ಟಾಗ ಹೊರಗಡೆ ಬೇರೆ ಭಾಷೆ ಅಥವಾ ಬೇರೆ ಜಾಗಗಳಲ್ಲಿ ನಮ್ಮ ಭಾಷೆ ನಮ್ಮ ಚಿತ್ರರಂಗನ ಹೇಗೆ ನೋಡ್ತಾ ಇದ್ರು, ಇವತ್ತು ಹೇಗೆ ನೋಡಂಗಾಗಿದೆ, ಮುಂದೆ ಈಗ ಇಡೀ ಭಾರತ ದೇಶದ ಜನ ನಮಗೆ ಕೊಟ್ಟಿರೋ ಶಕ್ತಿಯಿಂದ ನಾವು ಏನು ಮಾಡ್ಬೋದು, ಇದನ್ನ ನಾನು ಯೋಚಿಸಬಲ್ಲೆ. ಆ ಯೋಚಿಸ್ಬೇಕಾದ್ರೆ ಒಂದಷ್ಟು ಕೆಲಸ ಆಯ್ಕೆ ಮಾಡ್ಕೋಬೋದು, ನಾವು ಯಾವ ಥರ ಮಾಡ್ಬೋದು ಅಂತ. ಈಗ ಇಲ್ಲಿ ಇಂಟರ್ನಲ್ ಏನಾಗ್ತಿರುತ್ತೆ ಅದಕ್ಕೆ ತಕ್ಕಂಗೆ ಬೆಳ್ಕೋಬೇಕು. ನೀವು ಯಾವಾಗ ಹೊಸ ಪ್ರತಿಭೆಗಳು ಬರ್ತಾರೆ ಅವ್ರಿಗೆ ಪ್ರೋತ್ಸಾಹ ಕೊಡದೆ ಇರೋ ಇಬ್ರು ಮೂರು ಜನಕ್ಕೇ ನೀವು ಇಲ್ಲ ಅವರು ಮತ್ತೆ ಮತ್ತೆ ಮಾಡಿ ಅಂತ ಹೇಳೋದು, ಮಾಡಿದ್ಮೇಲೆ ಕ್ವಾಲಿಟಿ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಸೊ ಹೊಸ ಹುಡುಗರಿಗೆ ಹೊಸ ಹೀರೋಗಳಿಗೆ ಇದು ಕೊಡಬೇಕು. ಆ್ಯಂಡ್ ಎಲ್ಲರೂ ಕಷ್ಟಪಡ್ತಾರೆ. ಈಗ ಪ್ರೇಮ್ ಸಿನಿಮಾ ಮಾಡ್ತಾ ಇರ್ತಾರೆ, ಅಜಯ್ ಸಿನಿಮಾ ಮಾಡ್ತಾ ಇರ್ತಾರೆ. ಸಿನಿಮಾ ಬಂದಾಗ ಅವ್ರು ಏನಕ್ಕೆ ಎಫರ್ಟ್ ಆಗ್ತಾ ಇರ್ತಾರೆ, ಎಂಟೈರ್ ಇಂಡಸ್ಟ್ರಿ ಅಂದರೆ ಒಂದು ಚಾನೆಲ್ಗಳಾಗ್ಬೋದು, ರೈಟ್ಸ್ಗಳು ಕೊಟ್ಟು ಸಪೋರ್ಟ್ ಮಾಡೋದಾಗ್ಬೋದು, ಬೈಯಿಂಗ್ ಮಾಡಿ ಅವ್ರಿಗೆ ಬ್ಯಾಕ್ ಮಾಡೋದಾಗ್ಬೋದು. ಒಂದು ಸಿನಿಮಾ ಸೋತ ತಕ್ಷಣ ತಿರುಗದೆ ಹೋಗ್ಬಿಟ್ರೆ ಹೀರೋಗಳು ದಿನ ಹುಟ್ಟಕ್ಕಾಗಲ್ಲಮ್ಮ. ಕಷ್ಟಪಟ್ಟು ತುಂಬ ದಿನ ಇದು ಮಾಡಿ ಬೆಳೆದಿರ್ತಾರೆ. ಸೊ ಇಂಡಸ್ಟ್ರಿ ಸಪೋರ್ಟ್ ಮಾಡಬೇಕಾಗುತ್ತೆ. ಯಾವಾಗಲೂ ಸಿನಿಮಾ ಹಿಟ್ಟೇ ಆಗಲ್ಲ ಅಥವಾ ಫ್ಲಾಪ್ ಆಗ್ಬಿಟ್ಟಾರೆ ಮತ್ತೆ ಹಿಟ್ಟಾಗಲ್ಲ ಅನ್ನೋದೇನಿರಲ್ಲ. ಸೊ ಎಲ್ಲರೂ ನೀವು ಎಲ್ಲರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ಯಶ್ ಇದೊಂದು ಜವಾಬ್ದಾರಿ ವಹಿಸ್ಕೋಬೋದು. ಸೊ ನಾನೇನೋ ಒಂದು ಬೇರೆ ದಾರಿಗೆ ಹೊರಟಿದ್ದೀನಿ ಅಷ್ಟೇ ಬಿಟ್ಟರೆ ನಾನು ಯಾವತ್ತೂ ರಿಲ್ಯಾಕ್ಸ್ ಆಗೋನಲ್ಲ. ಜನ ಕೊಟ್ಟಿರೋ ಜವಾಬ್ದಾರಿ ನನಗೆ ಗೊತ್ತಿದೆ. ಕನ್ನಡ ಚಿತ್ರರಂಗ ನಾನು ಹೇಳೋದಷ್ಟೇ, ಫಸ್ಟ್ ನೆಗೆಟಿವ್ ಮೈಂಡ್ ಸೆಟ್ಟಲ್ಲಿ ಇರಬಾರ್ದು. ಯೋಚನೆ ಮಾಡಿ ನೋಡಿ, ಬೇರೆ ಬೇರೆ ಕಾರಣಗಳಾಗಿದೆ. OTT revolution ಆಗಿದೆ. ಆಮೇಲೆ ಯಾವಾಗಲೂ ಚಿತ್ರರಂಗ ಹಂಗೆ ಇರುತ್ತೆ, ಒಳ್ಳೇದು ಕೆಟ್ಟದ್ದು ಬರ್ತಾ ಇರುತ್ತೆ ಸೀಸನಲ್ಲಿ. ನೀವು ಡೆವಲಪ್ ಆಗಬೇಕು. ಏನು ಮಾಡ್ತಿದ್ದೀರಾ? ಇಲ್ಲಿ ಡೈರೆಕ್ಟರ್ಸ್ಗಳಿಗೆ ಅಪ್ಗ್ರೇಡ್ ಆಗೋದಕ್ಕೆ ಏನು ಅವಕಾಶ ಕೊಡ್ತಿದ್ದೀರಾ? ಅಥವಾ ಒಂದು ಸಿನಿಮಾ, ಈಗ ಪ್ರಶಾಂತ್ ಎಕ್ಸಾಂಪಲ್ ತಗೋಣ, ಉಗ್ರಂ ಸಿನಿಮಾ ಸ್ಯಾಟಲೈಟ್ ರೈಟ್ಸ್ ಯಾರು ತಗೊಂಡ್ರು? ಅವ್ರ ಸಿನಿಮಾ ಸ್ಯಾಟಲೈಟ್ ರೈಟ್ಸು ಅವರೇ ಪ್ರೊಡ್ಯೂಸ್ ಮಾಡಿದ್ರು. ನನಗೊತ್ತು ಪ್ರಶಾಂತ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಆ ಸ್ಯಾಟಲೈಟ್ ರೈಟ್ಸ್ ಯಾರು ತಗೊಳ್ದೆ ಒದ್ದಾಡ್ಕೊಂಡು ಆ ಪಿಕ್ಚರ್ ಎಷ್ಟು ಕಮ್ಮಿಗೆ ಯಾರೋ ಸೆಕೆಂಡ್ ಹ್ಯಾಂಡ್ ಮಧ್ಯದ ಮೀಡಿಯೇಟ್ರಿಗೆ ಮಾರಿದ್ರು. ಏನಾಯ್ತು, ಒಬ್ಬ ಪ್ರಶಾಂತ್ ನೀಲ್ಗೆ KGF ಬಂದು ಆಮೇಲೆ ವರ್ಕ್ ಆಯ್ತು. ಆ ಟೈಮಲ್ಲಿ ನಾವೆಲ್ಲ ನಂಬಿ ಇದು ಮಾಡಿದ್ವಿ, ಅವ್ರ ಟ್ಯಾಲೆಂಟ್ ಇತ್ತು, ಆಯ್ತು. ಆ ಥರ ಲಾಸ್ ಆದಾಗ ಇನ್ನೊಬ್ಬ ಡೈರೆಕ್ಟರ್ ಬೇರೆ ಎಲ್ಲ ಹೋಗ್ಬಿಡ್ಬೋದಲ್ಲ ಇಂಡಸ್ಟ್ರಿನೇ ಬಿಟ್ಬಿಟ್ಟು. ಸೊ ಅದು ಯಾರ ಜವಾಬ್ದಾರಿ? ಇಂಡಸ್ಟ್ರಿ ಜವಾಬ್ದಾರಿ. ಸೊ ಯಾರ ಒಂದು ಪ್ರತಿಭೆ ಕಾಣಿಸ್ದಾಗ ಸಪೋರ್ಟ್ ಮಾಡಿ ಬೆಳೆಸ್ಕೋಬೇಕು. ಬೆಳೆದಿರೋರ್ನ ಇದು ಮಾಡಿ ಅದು ಮಾಡಿ ಅಂತ ನೋಡ್ಕೊಂಡು ಕೂತ್ಕೊಳ್ಳೋದಲ್ಲ, ಇನ್ನೂ ಒಂದಷ್ಟು ಹೊಸ ಇವ್ರುಗಳಿಗೆ ಸಪೋರ್ಟ್ ಮಾಡಬೇಕು ನನ್ನ.
ಸರ್ ಒಂದೇ ಒಂದು ಕ್ವಶನ್ ಸರ್, ನೀವು ಯಾವುದೇ ಸಿನಿಮಾ ಮಾಡಿದ್ರು ಇತ್ತೀಚೆಗೆ ಒಂದು ಪ್ಲಾನ್ ಮಾಡ್ಕೊಂಡಿರ್ತೀರಾ.
ಓಕೆ,
ಈ KGF ಬಂದಾಗಲೂ ಒಂದು ಪ್ಯಾನ್ ಇಂಡಿಯಾ ಅನ್ನೋದು ಪ್ಲಾನ್ ಮಾಡ್ಕೊಂಡಿದ್ರಿ, ಈಗ ಟಾಕ್ಸಿಕ್ ಮಾಡ್ತಿದ್ರೆ ಹಾಗಾಗಿ ಪ್ಯಾನ್ ವರ್ಲ್ಡ್ ತರ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಸರ್ ಒಂದು ಇಟ್ಕೊಳ್ಬೋದಾ ಅಂತ?
ನಿಂಗೇನು ಅನ್ಸುತ್ತೆ? ಏನ್ ಮಾಡಬೇಕು ನೋಡೋಣ, ಹಂಗಾರೆ ಮಾಡೋಣ.
ಮಾಡ್ಬೋದು ಅನ್ಸುತ್ತೆ ಪ್ಯಾನ್ ವರ್ಲ್ಡ್.
ಓಕೆ,
ಸರ್, ಈಗ ಶಾರುಖ್ ಖಾನ್ ಏನೋ ನಿಮ್ ಸಿನಿಮಾಗ್ ಬರ್ತಿದ್ದಾರೆ ಅಂತ ಹೇಳಿ ನಿಜನಾ ಸರ್?
ಸುಳ್ಳು ಅವೆಲ್ಲ, ಸುಮ್ಮನೆ ಏನೇನೋ ಆಗ್ತಾ ಇದಾರೆ. ಏನಿದ್ರು ನಾನು ಹೇಳ್ತೀನಿ, don't worry.
ಅದ್ರ ಜೊತೆಗೆ ರಾವಣ
ಸಾಕು ಈಗ ಬಿಟ್ಬಿಡಿ ಇಲ್ಲಿ.
ಮುಂಬೈ
ಪಾತ್ರದ ಬಗ್ಗೆ ಒಂದಷ್ಟು ತುಂಬಾ ಜಾಸ್ತಿ ಮಾತಾಡ್ತಾರೆ.
ಮ್ಯಾಗಝಿನ್ಗಳಲ್ಲೂ ಕೂಡ ಜೈ ಹನುಮಾನ್ ಸಿನಿಮಾದಲ್ಲಿ ಯಶ್ ಅವರು ಹನುಮಾನ್ ಪಾತ್ರ ಮಾಡ್ತಾವ್ರೆ ಅನ್ನುವಂಥದ್ದು ವಿಚಾರ ಹೋಗ್ತಾ ಇದೆ ಸರ್.
ಸುಳ್ಳು ಸುಳ್ಳು. ಬಂದು ನನ್ನ ಎಲ್ಲಾ ಥರ ಪಾತ್ರಗಳು ಕೇಳಿದ್ದಾರೆ. ನಾನು ಎಸ್ ಅನ್ನೋರ್ಗು ಯಾವುದು ಗ್ಯಾರಂಟಿ ಇಲ್ಲ. ಸುಮ್ಮನೆ ಅದ್ರ ಬಗ್ಗೆ ಎಲ್ಲ ನೀವು ಟೈಮ್ ವೇಸ್ಟ್ ಮಾಡ್ಕೊಬಿಡಿ.
ಸರ್, ಈಗ ಸುಮಲತಾ ಅವರು ಲೋಕಸಭಾ ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ತಿದ್ದಾರೆ, ನೀವೇನಾದ್ರೂ ಈ ಸರಿ ಮಾಡ್ತೀರಾ?
ಅಯ್, ಇದು ಎಲೆಕ್ಷನ್ ಮಾತಾಡ್ಬೇಕಾ? ಬಂದು ಎಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀಯಲ್ಲ ನೀನು. ಗುಜುತ್ತೀನಿ. ಸಿಂಪಲ್. ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ, ನಾನು ಯಾವ ರಾಜಕೀಯಕ್ಕೂ ಹೋಗ್ತೀನಿ. ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ, ಎಲ್ಲೂ ಹೋಗಲ್ಲ.